ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಮೂರನೇ ದಿನವಾದಾಗಿರ್ತಕ್ಕಂಥ ನವರಾತ್ರಿ ತಮಗೆಲ್ಲರಿಗೂ ಕೂಡ ಆ ದುರ್ಗೆ ನಿಮ್ಮ ಆಸೆಯ ಆಕಾಂಕ್ಷೆಗಳನ್ನು ಈಡೇರಿಸಲಿ ಅಂತ ಕೇಳ್ಕೊಳ್ಳೋಣ. ಈ ದಿನ ಭಾಳ ವಿಶೇಷವಾಗಿ ಚಂದ್ರಘಂಟ ತಾಯಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ಸಮಯ. ಹೇಗೆ ಆರಾಧನೆ ಮಾಡ್ಕೋಬೇಕು, ಯಾವ ಮಂತ್ರದಿಂದ ತಾಯಿಯನ್ನು ಪೂಜೆ ಮಾಡಬೇಕು, ನೈವೇದ್ಯವನ್ನು ತಾಯಿಗೆ ಯಾವುದು ಅರ್ಪಣೆಯನ್ನು ಮಾಡಬೇಕು, ಯಾವ ಪುಷ್ಪಗಳಿಂದ ಈ ದಿನ ತಾಯಿಯನ್ನು ಆರಾಧನೆ ಮಾಡಿದ್ರೆ ಇಷ್ಟಾರ್ಥ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಮನಸ್ಥಿತಿ ಹೇಗೆ ಶುಭ್ರತೆಯಿಂದ ಇರ್ತಕ್ಕಂಥದ್ದಿರುತ್ತೆ, ತಾಯಿಯ ಆಶೀರ್ವಾದವನ್ನು ಸರಳವಾಗಿ ಹೇಗೆ ಪಡ್ಕೋಬೋದು ನಾವು, ಜೀವನದಲ್ಲಿ ಒಳ್ಳೆಯ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ಹೇಗೆ ಮಾಡೋಕ್ಕೆ ಸಾಧ್ಯತೆ ಇರುತ್ತೆ, ಮೆಲಗಿ ಕೆಟ್ಟ ಆಲೋಚನೆಗಳಿಂದ ದೂರ ಆಗ್ತಕ್ಕಂಥದ್ದು ತಾಯಿಯ ಆರಾಧನೆ, ಚಂದ್ರಘಂಟ ತಾಯಿಯ ಆರಾಧನೆ. ಸಂಪೂರ್ಣವಾಗಿ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಕೊನೆಯ ಭಾಗದಲ್ಲಿ ನೋಡಿ, ಸರಳವಾಗಿರ್ತಕ್ಕಂಥ ಆಚರಣೆಯನ್ನು ಮಾಡಿಕೊಳ್ಳಿ. ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ದಿನ ಬುಧವಾರ ಆಗಿರೋದ್ರಿಂದ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಫಲಾನುಫಲಕ್ಕೆ ಬರೋಣ. ಬುಧವಾರ ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಇಂದ್ರ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಚಿತ್ತಾ ನಕ್ಷತ್ರ ತುಲಾರಾಶಿಯಲ್ಲಿ ಮುಂದುವರಿತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಒಂದು ಗಂಟೆ ನಲವತ್ತೆರಡು ನಿಮಿಷದವರೆಗೂ. yamaganda kala ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೇಳು ನಿಮಿಷ ಸಂಜೆಯವರೆಗೂ. ಚಂದ್ರ ತುಲಾರಾಶಿ ಚಿತ್ತಾ ನಕ್ಷತ್ರ ಕುಜನೊಟ್ಟಿಗೆ ಲಕ್ಷ್ಮೀ ಯೋಗ ಈ ದಿನ ಹುಟ್ಟತಕ್ಕಂಥವರೆಲ್ಲ.
ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಲಕ್ಷ್ಮೀ ಯೋಗ, ಚಂದ್ರನೊಟ್ಟಿಗೆ ಕುಜ, ಇದು ಚಂದ್ರ ಕುಜ ಲಕ್ಷ್ಮೀ ಯೋಗದ ತತ್ವ. ನೋಡೋಣ ಯಾವ ರಾಶಿಯವರಿಗೆ ಯಾವ ಫಲ ಇರುತ್ತೆ, ಯಾರಿಗೆ ಶುಭ ಇರ್ತಕ್ಕಂಥದ್ದಿರುತ್ತೆ ತಿಳಿಸ್ಕೊಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಫಲಗಳು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಭೂಮಿಯಿಂದ ಲಾಭ ಬರ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ಹೊಸ ಒಂದು ಎನರ್ಜಿ ಇರ್ತಕ್ಕಂಥ ದಿನ, ಒಂದು ಎನರ್ಜೆಟಿಕ್ ಡೇ ಕೂಡ ಮೇಷರಾಶಿಯವ್ರಿಗೆ. ಒಂದು ರೀತಿಯಾಗಿ ಸಂಗಾತಿಯೊಟ್ಟಿಗಿನ ಬಾಂಧವ್ಯದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಸ್ವಲ್ಪ ಕುಜ ಸಪ್ತಮ ಸ್ಥಾನ, ಚಂದ್ರ ಸಪ್ತಮ ಸ್ಥಾನ ಇದ್ದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿರುತ್ತೆ. ಅದರ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ವಾಹನ ಖರೀದಿ ಯೋಗ ಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೆಲಗಿ ಹೊಸ ಒಂದು ಏನಾದರೂ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಬೇಕು, ಕಾರ್ಪೊರೇಟಿವ್ ಆಗಿರ್ತಕ್ಕಂಥ ಸಂಸ್ಥೆ ನಿರ್ಮಾಣ ಮಾಡ್ತಕ್ಕಂಥ ಸಾಧ್ಯತೆಗಳು, ಆಲೋಚನೆಗಳು ಬರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ದಾಂಪತ್ಯದಲ್ಲಿ ವಿರಹಗಳು ಬರದಾಗೆ ನೋಡಿಕೊಳ್ಳಿ. ಮೆಲಗಿ ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥದ್ದು, ಒಂದು ರೀತಿಯಾಗಿ ಧೈರ್ಯದ ಮನೋಭಾವದಿಂದ ಕೆಲಸಗಳನ್ನು ತೂಗಿಸ್ಕೊಳ್ತೀರಿ. ಸಾಧ್ಯವಾದಷ್ಟು ಆಂಜನೇಯನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಶತ್ರು ದಮನ ಮಾಡಿದ್ರು ದಾಂಪತ್ಯ ಹಾಗೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಸ್ವಲ್ಪ ಅಲೆದಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಇನ್ನು ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅನ್ಯತಃ ಶತ್ರು ಬಾಧೆ ಇರ್ತಕ್ಕಂಥದ್ದು, ಆ ಶತ್ರು ಬಾಧೆಯನ್ನು ಉಪಶಮನ ಮಾಡ್ತಕ್ಕಂಥ ಒಂದು ಬಲಾಬಲ ನಿಮ್ಮಲ್ಲಿ ಇರ್ತದೆ. ಯಾರೊಟ್ಟಿಗೂ ಕಾದಾಟಕ್ಕೆ ಹೋಗಬೇಡಿ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸಮಾಧಾನವಾಗಿರ್ರಿ. ಕೋಪ ಅಧಿಕವನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಸಮಸ್ಯೆಯನ್ನು ತರುತ್ತೆ. ಬಟ್ ವೃಷಭ ರಾಶಿಯವ್ರಿಗೆ ಕೆಲಸದಲ್ಲಿ ಮಲ್ಲಿಗೆ ಸಾಧಿಸ್ತೀರ ತಮ್ಮ ಪ್ರಯತ್ನದಿಂದ. ಆ ಈ ದಿನ ಯಾವ ಅರ್ಧ ನಿಂತ ಇರತಕ್ಕಂಥ ಕೆಲಸವನ್ನು ಪರಿಪೂರ್ಣವಾಗಿ ಮಾಡ್ತೀರಿ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಸಾಧಾರಣವಾಗಿರುತ್ತೆ. ಸಾಲಬಾಧೆ ಇರ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ತೋರಿಸ್ತದೆ. ಸಾಧ್ಯವಾದರೆ ಸ್ವಲ್ಪ ಕೆಂಪು ಕಲ್ಸಕ್ಕರೆಯನ್ನು ಈ ದಿನ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ. ವಿದ್ಯಾರ್ಥಿ ವರ್ಗಕ್ಕೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಹಾಗೆ ಮಿಥುನ ರಾಶಿ.
ನೋಡಿ, ಮಿಥುನ ರಾಶಿಯವ್ರಿಗೆ ವಿಶೇಷವಾಗಿ ಒಂದು ಎನರ್ಜಿ ಇರುತ್ತೆ, ಒಂದು ಆರೋಗ್ಯದ ವಿಚಾರದಲ್ಲಿ ಲಾಭವನ್ನು ತರುತ್ತೆ. ಆದರೆ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದು ಇರ್ತದೆ. ಬಟ್ ಒನ್ ಥಿಂಗ್, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಬರ್ತದೆ. ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭ, ಕ್ರಿಯೇಟಿವ್ ಆಗಿರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭ, ಈ ಫಿಲಮ್ ಫೀಲ್ಡಲ್ಲವ್ರಿಗೆ ಹೆಚ್ಚಿನ ಲಾಭ. ಒಂದು ರೀತಿಯಾಗಿ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಮಿಥುನ ರಾಶಿಯವರಿಗೆ ಶುಭತ್ವ ಇದೆ. ಹಣಕಾಸು ವಹಿವಾಟುಗಳು ನಾಲೆಡ್ಜಿಂದ ಸಂಪಾದನೆಯನ್ನು ಮಾಡ್ತೀರಿ. ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥ ದಿನ. ಒಟ್ಟಾರೆಯಾಗಿ ನಾವು ನೋಡೋದಾದರೆ ಮಿಥುನ ರಾಶಿಯವರಿಗೆ ಲಾಭದ ದಿನ. ಕಟಕ ರಾಶಿಯವರಿಗೂ ಸಹಿತ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ಹೈನುಗಾರಿಕೆಯಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರಗಳಲ್ಲಿ, ಭೂಮಿಯ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರಿ. ಲಾಭವನ್ನು ತಗೊಳ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ವಾಹನ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಒಂದು ಮಾನಸಿಕ ಸುಸ್ಥಿರತೆ ಕಾಡ್ತಕ್ಕಂಥದ್ದಿರುತ್ತೆ. ಶುಭವಾಗಲಿ. ಸಿಂಹರಾಶಿ. ಸಿಂಹರಾಶಿಯವರೆಗೂ ಸಹಿತ ನಾನು ಹೇಳತಕ್ಕಂಥದ್ದು ಸಣ್ಣ ಪುಟ್ಟ ಪ್ರಯಾಣಗಳು ಬರಬಹುದು. ಟ್ರಾವೆಲಿಂಗ್ ಇರ್ತಕ್ಕಂಥ ದಿನ, ಎನರ್ಜಿ ಖಂಡಿತ ಇರ್ತದೆ. ಏನೇ ಕೆಲಸಗಳು ಈ ದಿನ ಸಾಕ್ತಕ್ಕಂಥದ್ದು ನಿಮ್ಮ ಪ್ರಯತ್ನದ ಮೂಲಕ ಮಾತ್ರ ಸಾಧ್ಯ. ಲೇಸಿಯಾಗಿ ಕುತ್ಕೊಂಡ್ರೆ ಆಗೋದಿಲ್ಲ. But energy is there. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ ಸಿಂಹರಾಶಿಯವ್ರಿಗೆ. ಆದರೆ ಬಟ್ ಧೈರ್ಯ ಅಂತೂ ಖಂಡಿತ ಇರುತ್ತೆ, ನಾನು ಈ ಕೆಲಸ ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದು. ವಾದ ವಿವಾದಕ್ಕೆ ಮಾತ್ರ ಇಳಿಬೇಡಿ. ಎಲ್ಲರನ್ನೂ ನಿಮ್ಮಂತೆ ಪ್ರೀತಿ ಮಾಡ್ತಕ್ಕಂಥದ್ದನ್ನು ಬೆಳೆಸ್ಕೊಳ್ಳಿ. ಮೆಲಗಿ ಈ ಅಣ್ಣ ತಮ್ಮಂದರಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳು ಬರಬಹುದು ಭೂಮಿಯ ವಿಚಾರಕ್ಕೆ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ಧನಲಾಭ ಇರ್ತಕ್ಕಂಥದ್ದು ಇದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಮಾತಿನ ಮೇಲೆ ಹಿಡಿತ ಸಾಧಿಸಿ, ಇಲ್ಲಾಂದರೆ ಸ್ವಲ್ಪ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಬರುತ್ತೆ. ಧನಯೋಗದ ದಿನ, ಹಣಕಾಸು ಚೆನ್ನಾಗಿರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ಈ ದಿನ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಶುಭತ್ವಾಗುತ್ತೆ. ಅದೇ ರೀತಿಯಾಗಿ ತುಲಾರಾಶಿ. ನೋಡಿ, ತುಲಾರಾಶಿ ದಾಂಪತ್ಯದಲ್ಲಿ ವಿರಸಗಳು ಕಾಣಿಸ್ಕೊಳ್ಳುತ್ತೆ. ಆದರೆ ಕೆಲಸದಲ್ಲಿ ಒಂದಷ್ಟು ಮೇಲುಗೈ ಸಾಧಿಸ್ತಕ್ಕಂಥ ದಿನ. ಒತ್ತಡ ಇದ್ದರೂ ಸಾಧಿಸ್ತೀರಿ ತಮ್ಮ ಪ್ರಯತ್ನದ ಮೂಲಕ. ಹಣಕಾಸು ಸಾಧಾರಣವಾಗಿರ್ತಕ್ಕಂಥ ಫಲ. ವ್ಯಾಪಾರ ವಹಿವಾಟುಗಳು ತಮ್ಮ ಪ್ರಯತ್ನಕ್ಕೆ ಸಣ್ಣ ಪುಟ್ಟ ಒಂದು ಲಾಭವನ್ನು ತಂದುಕೊಡ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ.
ಮೆಲಗಿ ಒಂದು ಎನರ್ಜಿ ಇರ್ತಕ್ಕಂಥದ್ದು, ಏನೇ ಬಂದರೂ ನಾನು ಅದನ್ನು ಉಪಶಮನ ಮಾಡ್ತೀನಿ ಅಂತಕ್ಕಂಥ ಮನೋಭಾವತೆ ತುಲಾರಾಶಿಯವರಿಗೆ ಕಾಣುತ್ತೆ. ಹಾಗೆ vrischika ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರಿ. ಆಧ್ಯಾತ್ಮಿಕ ಒಲವುಗಳು ಜಾಸ್ತಿ ಆಗ್ತದೆ. ದೇವಸ್ಥಾನಗಳನ್ನು ಭೇಟಿ ಮಾಡ್ತೀರಿ. ನಷ್ಟದ ದಿನ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಅಷ್ಟು ಉತ್ತಮತೆಯನ್ನು ತೋರಿಸೋದಿಲ್ಲ. ಹಣ ಬಂದರೂ ಸಹಿತ ಉಳಿತಕ್ಕಂಥದ್ದು ಕಡಿಮೆ ಇದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ vrischika ರಾಶಿಯವರಿಗೆ. ಬಟ್ ಆಧ್ಯಾತ್ಮಿಕವಾಗಿ ತಾವೇನಾದರೂ ಒಲವುಗಳನ್ನು ಬೆಳೆಸ್ಕೊಂಡ್ರೆ ಖಂಡಿತವಾಗಿ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ಇದೆ. ಈ ದಿನ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ dhanu rashi, ಖಂಡಿತ ಇದಕ್ಕಿದ್ದಾಗೆ ಧನಾಗಮದ ಲಾಭವನ್ನು ನೋಡ್ತೀರಿ. ಹನ್ನೆರಡು ಮನಿ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಭೂಮಿಯಿಂದ ಲಾಭವನ್ನು ಪಡಿತಕ್ಕಂಥ ದಿನ. ಹಾಗೆ ವ್ಯಾಪಾರಸ್ಥರಿಗೆ ಭೂಮಿಯ ಒಂದು ಕ್ರಯ ವಿಕ್ರಯ ಮಾಡ್ತಕ್ಕಂಥವ್ರಿಗೆ ಇದ್ದಕ್ಕಿದ್ದಾಗೆ ಧನಾಗಮ, ಅಷ್ಟದ್ರವ್ಯಗಳ ಪ್ರಾಪ್ತಿ ಇರ್ತಕ್ಕಂಥದ್ದಿದೆ. ಖಂಡಿತವಾಗಿ ನಿಮಗೆ ನಿಗೂಢ ರೀತಿಯಿಂದ ಹಣ ಬರ್ತಕ್ಕಂಥ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರಸ್ಥರಿಗೆ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಶುಭವಾಗಲಿ. makara rashi, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಉಳಿಸ್ಕೊಳ್ತಕ್ಕಂಥದ್ದು. ಸರ್ಕಾರಿ ಕೆಲಸಗಳಲ್ಲಿ ಲಾಭವನ್ನು ಮಾಡ್ತೀರಿ. ವ್ಯಾಪಾರಗಳು ಚೆನ್ನಾಗಿರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಸರ್ಕಾರಿ ಯೋಗದ ಒಂದು ವಿಚಾರ ಅಂದರೆ ಪೆಂಡಿಂಗ್ ಇರ್ತಕ್ಕಂಥ ವಿಚಾರ, ಏನಾದರೂ ನೀವು ಸರ್ಕಾರದ ವಿಚಾರ ಏನೋ ಕಂಟ್ರಾಕ್ಟ್ ಮಾಡಿದಿರಿ, ಅದರಲ್ಲಿ ಸ್ವಲ್ಪ ಪೆಂಡಿಂಗ್ ಇತ್ತು, ಲಾಭವನ್ನು ಪಡಿತಕ್ಕಂಥ ದಿನ ಇದೆ. ಸಂಗಾತಿಗಟ್ಟಿಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು ಕಾಣುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಗೆಲ್ತೀರಿ. ಮತ್ತು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ, ಶುಭವಾಗಲಿ. ಹಾಗೆ kumbha rashi, ಕುಂಭರಾಶಿಯವರಿಗೆ ಒಂದು ಬದಲಾವಣೆ, ಕೆಲಸದಲ್ಲಿ ಬದಲಾವಣೆಗಳು ಬರ್ಬೋದು, ಅಥವಾ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಉತ್ಕೃಷ್ಟವಾಗ್ಬೋದು. ತಮ್ಮ ಕೆಲಸವನ್ನು ಬದಲಾವಣೆ ಮಾಡ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಂಧಾನಗಳು ಬರತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ತಾವು ತಮ್ಮ ತಮ್ಮ ಪ್ರೀತಿಯ ಬಾಸ್ ವಿಚ ಪಾತ್ರರಾಗ್ತಕ್ಕಂಥದ್ದು, ಬಾಸ್ಗೆ ಪ್ರೀತಿ ಪಾತ್ರರಾಗ್ತಕ್ಕಂಥದ್ದು ಇರುತ್ತೆ. ಒಂದು ದೈವಿಕ ಮನೋಭಾವತೆ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ ಕುಂಭರಾಶಿಯವ್ರಿಗೆ. ಧಾರ್ಮಿಕ ಒಲವುಗಳನ್ನ ಬೆಳೆಸ್ಕೊಳ್ತಕ್ಕಂಥದ್ದು, ಆದರೆ ಮನಸ್ಥಿತಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರುತ್ತೆ. ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಣುತ್ತೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ಶುಭವಾಗಲಿ. ಹಾಗೆ meena ರಾಶಿಯ ಈ ದಿನದ ಫಲಾಫಲ. ಮೀನರಾಶಿಯವರು ಸ್ವಲ್ಪ ಜಾಗರೂಕರಾಗಿರಿ. ಕೆಲಸದ ಒತ್ತಡ ದಿನ, ಬಾಸ್ ಕಿರಿಕಿರಿ ಇರ್ತಕ್ಕಂಥ ದಿನ.
ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿಲ್ದಲೇ ಇರ್ತಕ್ಕಂಥದ್ದು ತೋರಿಸ್ತೀವಿ. ಯಾರನ್ನೇ ಸ್ನೇಹಿತರನ್ನು ನಂಬಿ ಹಣ ಕೊಡಲಿಕ್ಕೆ ಹೋಗಬೇಡಿ. ಅನ್ನೋನಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಬರುತ್ತೆ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಹಾಗೆ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವ್ಯಾಪಾರಸ್ಥರಿಗೂ ಒಂದಷ್ಟು ಸಾಧಾರಣವಾಗಿರ್ತಕ್ಕಂಥದ್ದಿದೆ. ಅಷ್ಟು ಉತ್ತಮತೆಯನ್ನು ತೋರಿಸೋದಿಲ್ಲ. ತಾವು ಯಾವುದೇ ಕಾರಣಕ್ಕೂ ಸ್ನೇಹಿತರೊಟ್ಟಿಗೆ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಳೋದು ಬೇಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಈ ದಿನ ಭಾಳ ವಿಶೇಷವಾಗಿ ನಾವು ಚಂದ್ರಘಂಟ ದೇವಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಸಾಧ್ಯವಾದಷ್ಟು ತಿಳಿ ಕೆಂಪನ್ನು ಈ ದಿನ ಧಾರಣೆ ಮಾಡಿ. ವಸ್ತ್ರವನ್ನು ತಾಯಿಗೆ ಬ್ಲೌಸ್ ಪೀಸನ್ನು ಹಾಕಿ ಕಳಸ ಸ್ಥಾಪನೆ ಹೇಗೆ ಮಾಡಿದ್ದೀರೋ ಹಾಗೆ ಮಾಡಿಕೊಳ್ಳಿ. ವಿಶೇಷವಾಗಿ ಅಕ್ಕಿಯ ಪಾಯಸವನ್ನು ತಾಯಿಗೆ ನೈವೇದ್ಯವನ್ನು ಮಾಡಿಕೊಳ್ಳಿ. ಹಾಗೆ ಕಮಲದ ಪುಷ್ಪಗಳಿಂದ ತಾಯಿಯನ್ನು ಆರಾಧನೆಯನ್ನು ಮಾಡಿ. ಓಂ ರೀಂ ಕ್ಲೀಂ ಶ್ರೀಂ ಚಂದ್ರಘಂಟೈ ನಮಃ. ಓಂ ರೀಂ ಕ್ಲೀಂ ಶ್ರೀಂ ಚಂದ್ರಘಂಟೈ ನಮಃ. ನೂರ ಎಂಟು ಬಾರಿ ತಾಯಿಗೆ ಅರ್ಚನೆಯನ್ನು ಮಾಡಿ. ಆ ದಿನ ಈ ದಿನ ಕೆಂಪು ವಸ್ತ್ರ ಅಥವಾ ಬಿಳಿಯ ವಸ್ತ್ರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ಆಸೆಯ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ಈ ತಾಯಿಯಿಂದ ಬರುತ್ತೆ. ಮನಸ್ಥಿತಿ ಸುಸ್ಥಿರವಾಗಿರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.